ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ನೌಕರರ ಸೇವಾ ಆರೋಪಕ್ಕೆ ದಂಡನೆಗಳು ಅಂತ ಕರ್ನಾಟಕ ಸರ್ಕಾರದಿಂದ ಒಂದು ಸುತ್ತೋಲೆಯನ್ನು ಹೊರಡಿಸಿದೆ. ಇದರಲ್ಲಿ ಯಾವ ಯಾವ ನೌಕರರು ಏನಾದರೂ ಯಾವ ಯಾವ ತಪ್ಪುಗಳಿಗೆ ಏನೇನು ದಂಡನೆಗಳನ್ನ ವಿಧಿಸಲಾಗುತ್ತೆ ಅನ್ನೋ ಕಂಪ್ಲೀಟ್ ಪಟ್ಟಿಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ಹಲವಾರು ನೌಕರರಿಗೆ ಮಾಹಿತಿ ಇರಲಿಕ್ಕಿಲ್ಲ ಅಂತ ಭಾವಿಸ್ತೇನೆ. ಅದರಲ್ಲೂ ರೀಸೆಂಟಾಗಿ ಕೆಲಸಕ್ಕೆ, ಸರ್ಕಾರಿ ಕೆಲಸಕ್ಕೆ ನೇಮಕ ಆಗಿರ್ತಕ್ಕಂಥವ್ರಿಗೆ ಇದ್ರ ಬಗ್ಗೆ ಅಷ್ಟೊಂದು ಐಡಿಯಾ ಇರಲ್ಲ ಅನ್ನೋ ಕಾರಣಕ್ಕೆ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇದರಲ್ಲಿ ಸರ್ಕಾರಿ ನೌಕರರು ಎಸಗ್ತಕ್ಕಂಥ ತಪ್ಪುಗಳಿಗೆ, ದಂಡನೆಗಳಿಗೆ, ತಪ್ಪುಗಳಿಗೆ, ಆರೋಪಗಳಿಗೆ ಅಥವಾ ತಪ್ಪುಗಳಿಗೆ ಯಾವ ಯಾವ ದಂಡನೆಗಳನ್ನ ಕೊಡ್ತಾರೆ ಅಂತ, ಪನಿಷ್ಮೆಂಟ್ ಏನೇನಿರುತ್ತೆ ಅಂತ ಕಂಪ್ಲೀಟ್ ಡೀಟೇಲ್ಸು ಇದರಲ್ಲಿದೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ನೋಡೋಣ ಸುತ್ತಲಿನಲ್ಲಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಷಯದಲ್ಲಿ ನೀವು ಗಮನಿಸ್ಬೋದು. ನೋಡಿ, ಸರ್ಕಾರಿ ನೌಕರನ ವಿರುದ್ಧ ಸಾಬೀತಾದ ಆರೋಪಗಳಿಗೆ ಅನುಗುಣವಾಗಿ ವಿಧಿಸಬಹುದಾದ ದಂಡನೆಗಳ ಕುರಿತು ಈ ಸುತ್ತೋಲೆ. ಸರ್ಕಾರಿ ನೌಕರನು ಸೇವೆಯಲ್ಲಿ ಎಸಗುವ ಅಪರಾಧಗಳ ಕುರಿತು ವಿಚಾರಣೆ ನಡೆಸಿ ಸಾಬೀತಾದ ಪ್ರಕರಣಗಳಲ್ಲಿ ಆರೋಪಿ ನೌಕರನಿಗೆ ವಿಧಿಸಬಹುದಾದಂತಹ ದಂಡನೆಗಳ ಬಗ್ಗೆ ಕರ್ನಾಟಕ ಸಿವಿಲ್ ಸೇವಾ ನಿರ್ದಿಷ್ಟಪಡಿಸಲಾಗಿದೆ. ಆದರೆ ಸದರಿ ನಿಯಮದಲ್ಲಿ ಯಾವ ಆರೋಪಕ್ಕೆ ಯಾವ ಶಿಕ್ಷೆಯನ್ನು ವಿಧಿಸಬಹುದು ನಿರ್ದಿ ಅಂತ ನಿರ್ದಿಷ್ಟಪಡಿಸಲಾಗಿದೆ. ಸದರಿ ನಿಯಮದಲ್ಲಿ ನೋಡಿ, ಯಾವ ಆರೋಪಕ್ಕೆ ಯಾವ ಶಿಕ್ಷೆಯನ್ನು ವಿಧಿಸಬಹುದು ಎಂಬುದನ್ನು ನಿಗದಿಪಡಿಸಿರುವುದಿಲ್ಲ. ಇದರಿಂದಾಗಿ ಕೆಲವು ಸಂದರ್ಭಗಳಲ್ಲಿ ಆರೋಪದ ತೀವ್ರತೆಗಿಂತ ವಿಧಿಸಲಾದ ದಂಡನೆಗಳು ಕಡಿಮೆ ಅಥವಾ ಹೆಚ್ಚಿನದಾಗುವ ಅಥವಾ ಹೊಂದಿದ ಆರೋಪಗಳ ಶಿಸ್ತು ಪ್ರಾಧಿಕಾರಗಳು ಹೋಲಿಸಬಹುದಾದಂತಹ ತೀವ್ರತೆಯನ್ನು ಹೊಂದಿದ ಆರೋಪಗಳ ಪ್ರಕರಣಗಳಲ್ಲಿ ಬೇರೆ ಬೇರೆ ದಂಡನೆಗಳನ್ನು ವಿಧಿಸುವ ಸಾಧ್ಯತೆಯೂ ಇರುತ್ತದೆ. ಆದ್ದರಿಂದ ಸರ್ಕಾರವು ಇದನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಸಾಬೀತಾದಂತಹ ಆರೋಪಗಳಿಗನುಗುಣವಾಗಿ ವಿಧಿಸಬಹುದಾದಂತಹ ದಂಡನೆಗಳ ಉದಾಹರಣೆಗಳನ್ನು ಈ ಕೆಳಗೆ ನಮೂದಿಸಲಾಗಿದೆ. ನೋಡಿ, ಸಾಬೀತಾದಂತಹ ಆರೋಪಗಳ ಸ್ವರೂಪ ಇಲ್ಲಿ ಎಡಗಡೆ ಕೊಟ್ಟಿರ್ತಕ್ಕಂಥದ್ದು, ಅದಕ್ಕೆ ವಿಧಿಸಬಹುದಾದಂತಹ ದಂಡನೆಗಳಿಗೆ ದಂಡನೆಗಳ ಪಟ್ಟಿಯನ್ನು ಇಲ್ಲಿ ಬಲಗಡೆ ಕೊಟ್ಟಿದ್ದಾರೆ. ನೋಡಿ, ಒಂದು ತಿಂಗಳಿಗೆ ಮೇಲ್ಪಟ್ಟು ಆದರೆ ನಾಲ್ಕು ತಿಂಗಳಿಗಿಂತ ಒಂದು ತಿಂಗಳಿಗೆ ಮೇಲ್ಪಟ್ಟು ಆದರೆ ನಾಲ್ಕು ತಿಂಗಳಿಗಿಂತ ಕಡಿಮೆ ಗೈರಾದರೆ, ಕಚೇರಿಗೆ ಗೈರಾದರೆ ಅವರ ನೋಡಿ ಮೂರು ವಾರ್ಷಿಕ ವೇತನಗಳ ಬಡ್ತಿಯನ್ನು ತಡೆ ಹಿಡಿಯಲಾಗುತ್ತೆ. ಸೊ ಎರಡನೇ ನೋಡಿ, ನಾಲ್ಕು ತಿಂಗಳು ಮೀರಿದ ಅನಧಿಕೃತ ಗೈರು ಹಾಜರಿ ಆದರೆ ಅವರನ್ನು ಸೇವೆಯಿಂದ ತೆಗೆದು ಹಾಕಲಾಗುತ್ತೆ. ಮೂರನೇದು ನೋಡಿ, ರು ಹತ್ತು ಸಾವಿರಕ್ಕಿಂತ ಕಡಿಮೆ ಮೊತ್ತದ ತಾತ್ಕಾಲಿಕ ಹಣ ದುರುಪಯೋಗ ಮಾಡಿಕೊಂಡ್ರೆ ಅಂತಹ ನೌಕರಿಗೆ ಐದು ವರ್ಷ ವಾರ್ಷಿಕ ವೇತನ ಬಡ್ತಿಗಳನ್ನು ತಡೆ ಹಿಡಿಯಲಾಗುತ್ತೆ. ಹತ್ತು ಸಾವಿರಕ್ಕಿಂತ ಅಧಿಕ ಮೊತ್ತದ ತಾತ್ಕಾಲಿಕ ಹಣ ದುರುಪಯೋಗ ಮಾಡಿದ್ರೆ ಕಾಲವೇತನ ಶ್ರೇಣಿಯ ಹುದ್ದೆಯ ಕೆಳಗಿನ ಹಂತಕ್ಕೆ ಇಳಿಸಲಾಗುತ್ತೆ, ಅಂದರೆ ಡಿಪ್ರಮೋಟ್ ಮಾಡಲಾಗುತ್ತೆ.
ಹಾಗೆ ಐದನೇ ನೋಡಿ, ಸರ್ಕಾರಿ ಹಣದ ದುರುಪಯೋಗ, ಅದು ಅಂದರೆ ತಪ್ಪು ಬಳಕೆಯನ್ನು ಮಾಡಿದ್ರೆ ಸರ್ಕಾರಿ ಸೇವೆಯಿಂದ ಕಡ್ಡಾಯವಾಗಿ ನಿವೃತ್ತಿಯನ್ನು ಮಾಡಲಾಗುತ್ತೆ. ಕಾರ್ಯವಿಧಾನದ ಲೋಪಗಳು, ಕಾರ್ಯವಿಧಾನದಲ್ಲಿ ಯಾವುದೇ ಲೋಪವನ್ನು ಮಾಡಿದಂಥವ್ರಿಗೆ ನೋಡಿ ಮೊದಲ ಸಂದರ್ಭದಲ್ಲಿ ವಾಗ್ದಂಡನೆ ಮತ್ತು ಎರಡು ಮತ್ತು ನಂತರದ ಎರಡು ಮತ್ತು ಎರಡಕ್ಕಿಂತ ಹೆಚ್ಚಿನ ಸಂದರ್ಭಗಳಲ್ಲಿ ನೋಡಿ ಕಾಲ ವೇತನ ಶ್ರೇಣಿಯಲ್ಲಿನ ಕೆಳಗಿನ ಹಂತಕ್ಕೆ ಇಳಿಸಲಾಗುತ್ತೆ. ಇದರಲ್ಲೂ ಕೂಡ ಡಿಪ್ರಮೋಟ್ ಮಾಡಲಾಗುತ್ತೆ. ಫಸ್ಟು ಎಚ್ಚರಿಕೆಯನ್ನು ಕೊಡ್ತಾರೆ, ಆನಂತರ ಅದೇ ಕಂಟಿನ್ಯೂ ಆಯಿತು ಅಂದರೆ ಡಿಪ್ರಮೋಟ್ನ ಮಾಡ್ತಾರೆ. ಕಚೇರಿ ಕಾರ್ಯವಿಧಾನ ಕೈಪಿಡಿ ಇತ್ಯಾದಿಯಲ್ಲಿ ನಿರ್ದಿಷ್ಟಪಡಿಸಿರುವ ಕಾಲಮಿತಿಯ ಸಕಾರಣವಲ್ಲದ ವಿಳಂಬ, ಅಂದರೆ ಅಸಂಬದ್ಧವಾಗಿ ವಿಳಂಬವನ್ನು ಮಾಡ್ಕೊಂಬಂತು ಅಂತಂದರೆ ಮೊದಲ ಸಂದರ್ಭದಲ್ಲಿ ವಾಗ್ದಂಡನೆ ಇರುತ್ತೆ. ಎರಡು ಮತ್ತು ನಂತರದ ಸಂದರ್ಭಗಳಲ್ಲಿ ಕನಿಷ್ಠ ಪಕ್ಷ ಒಂದು ವಾರ್ಷಿಕ ವೇತನ ಬಡ್ತಿಯನ್ನು ತಡೆ ಹಿಡಿಯುತ್ತಾರೆ. ಹಾಗೆ ಮುಖ್ಯವಾದಂಥದ್ದು ನೋಡಿ, ಲೈಂಗಿಕ ಕಿರುಕುಳ ಅಂತದ್ದು ಕೊಟ್ಟರೆ ಕೆಳಮಟ್ಟದ ಕಾಲವೇತನ ಶ್ರೇಣಿ ಅಥವಾ ಹುದ್ದೆಗೆ ಇಳಿಸ್ತಾರೆ. ಇದು ಕೂಡ ಡೈರೆಕ್ಟ್ ಡಿಪ್ರಮೋಟ್ ಮಾಡಾಕ್ತಾರೆ. ಮೇಲಾಧಿಕಾರಿಗಳ ಲಿಖಿತ ಸೂಚನೆಗಳನ್ನು ಪಾಲಿಸಲು ನಿರಾಕರಿಸಿದರೆ ಎರಡು ವರ್ಷ ವಾರ್ಷಿಕ ಅಂದರೆ ಬಡ್ಡಿಗಳನ್ನು ಬಡ್ತಿಗಳನ್ನು ತಡೆ ಹಿಡಿಯಲಾಗುತ್ತೆ. ಎರಡು ವರ್ಷಗಳ ಬಡ್ತಿಗಳನ್ನು ತಡೆಯಲಾಗುತ್ತೆ. ಕುಟುಂಬ ಸದಸ್ಯರೊಂದಿಗೆ ಯಾವುದೇ ಕಂಪನಿ ಅಥವಾ ಸಂಸ್ಥೆಯಲ್ಲಿ ಉದ್ಯೋಗ ಗಳಿಸಿಕೊಳ್ಳಲು ಅಧಿಕಾರ ಸ್ಥಾನವನ್ನು ಉಪಯೋಗಿಸಿಕೊಳ್ಳುವುದು ಅಥವಾ ವರ್ಚಸ್ಸನ್ನು ಬೀರುವುದು. ಸೊ ಈ ರೀತಿ ಮಾಡ್ತು ಅಂದರೆ ಕಾಲ ವೇತನ ಶ್ರೇಣಿಯಲ್ಲಿ ಕೆಳಗಿನ ಹಂತಕ್ಕೆ ಇಳಿಸಲಾಗುತ್ತೆ, ಡಿಪ್ರಮೋಟ್ ಮಾಡಲಾಗುತ್ತೆ ಅಂತ ಕೊಟ್ಟಿದ್ದಾರೆ. ಆದರೂ ಎಷ್ಟೋ ಕಡೆ ಇದು ನಡೀತಾ ಇರುತ್ತೆ, ನೀವು ಗಮನಿಸಿರ್ತೀರ. ಸೊ ಏನೂ ಮಾಡೋಕ್ಕಾಗಲ್ಲ. ಹಾಗೆ ಹನ್ನೊಂದನೇದು ನೋಡಿ ಪಾಯಿಂಟು, ಅಧಿಕೃತ ಕರ್ತವ್ಯಗಳನ್ನು ನಿರ್ವಹಿಸುವುದರಲ್ಲಿ ಸರ್ಕಾರಿ ನೌಕರನ ಸ್ವ ಸ್ವಹಿತಾಸಕ್ತಿ ಒಳಗೊಂಡ ಯಾವುದೇ ಕಂಪನಿ ಅಥವಾ ಸಂಸ್ಥೆಗೆ ಅಥವಾ ಒಬ್ಬ ವ್ಯಕ್ತಿಗೆ ಸಂಬಂಧಿಸಿದಂತೆ ವ್ಯವಹರಿಸುವುದು ಅಥವಾ ಯಾವುದೇ ಗುತ್ತಿಗೆಯನ್ನು ಕೊಡುವುದು ಅಥವಾ ಮಂಜೂರು ಮಾಡುವುದು, ಈ ರೀತಿ ಮಾಡಿದ್ರೆ ಕಂಪ್ಲೀಟ್ ಡಿಸ್ ಏನೋ ನಿವೃತ್ತಿಯನ್ನು ನೀಡ್ತಾರೆ, ಕಡ್ಡಾಯ ನಿವೃತ್ತಿಯನ್ನು ನೀಡ್ತಾರೆ. ಹಾಗೆ ಕೆ ಸಿ ಎಸ್ ನಿಯಮಗಳ ಪ್ರಕಾರ ಅದರಲ್ಲಿ ಆ ನಿಯಮಗಳನ್ನು ಉಲ್ಲಂಘಿಸಿ ನೋಡಿ ರಾಜಕೀಯ ಅಥವಾ ಚುನಾವಣೆಗಳಲ್ಲಿ ಭಾಗವಹಿಸಿದ್ರೆ ಅವ್ರಿಗೂ ಕೂಡ ಸೇವೆಯಿಂದ ಕಡ್ಡಾಯ ನಿವೃತ್ತಿಯನ್ನು ಕೊಡ್ತಾರೆ. ಹಾಗೆ ಅದೇ ನಿಯಮಗಳಲ್ಲಿ ನೋಡಿ ಮುಷ್ಕರ ಅಥವಾ ಪ್ರದರ್ಶನಗಳಲ್ಲಿ ಭಾಗವಹಿಸಿದರೆ ಸೊ ಅವ್ರಿಗೆ ಡಿಪ್ರಮೋಟ್ ಮಾಡಲಾಗುತ್ತೆ. ಮತ್ತು ಅದೇ ನಿಯಮಗಳ ಪ್ರಕಾರ ಆಕಾಶವಾಣಿ, ಪತ್ರಿಕೆ, ದೂರದರ್ಶನ ಮೊದಲಾದ ಬೃಹತ್ ಮಾಧ್ಯಮಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವುದು ಅದನ್ನು ಮಾಡ್ತು ಅಂತಂದರೆ ಕನಿಷ್ಠ ಪಕ್ಷ ಎರಡು ವಾರ್ಷಿಕ ವೇತನ ಬಡ್ತಿಗಳನ್ನು ತಡೆ ಹಿಡಿಯಲಾಗುತ್ತೆ. ಮತ್ತು ಹದಿನೈದನೇ ಪಾಯಿಂಟ್ ನೋಡಿ, ಅದೇ ನಿಯಮಗಳ ಪ್ರಕಾರ ನೋಡಿ ಸರ್ಕಾರವನ್ನು ಟೀಕಿಸುವುದು ಇದು ಮಾಡ್ತು ಅಂತಂದರೆ, ಸರ್ಕಾರವನ್ನು ಟೀಕಿಸಿದರೆ ಅವ್ರಿಗೂ ಕೂಡ ಬಡ್ತಿಗಳನ್ನು ತಡೆ ಹಿಡಿಯಲಾಗುತ್ತೆ. ಮತ್ತು ಕೆ ಸಿ ಎಸ್ ನಿಯಮಗಳ ಪ್ರಕಾರ ಆಮೇಲೆ ಅವನ್ನು ಉಲ್ಲಂಘಿಸಿ ವಂತಿಗೆಯನ್ನು ಸ್ವೀಕರಿಸುವುದು ಅಥವಾ ಬೇರೆ ರೀತಿಯಲ್ಲಿ ನಿಧಿ ಸಂಗ್ರಹಿಸಲು ನಿಧಿ ಸಂಗ್ರಹಣೆ ಕಾರ್ಯದಲ್ಲಿ ಪಾಲ್ಗೊಳ್ಳುವುದು ಅಥವಾ ಇತರೆ ಸಂಗ್ರಹಣೆಗಳು ನಗದು ಅಥವಾ ಇತರೆ ರೂಪ ಇದನ್ನು ಮಾಡ್ತು ಅಂತಂದರೆ ನೋಡಿ, ಕಾಲವೇತನ ಶ್ರೇಣಿಯ ಕೆಳಗಿನ ಹಂತಕ್ಕೆ ಇಳಿಸಲಾಗುತ್ತೆ, ಅಂದರೆ ಡಿ ಪ್ರಮೋಟ್ ಮಾಡಲಾಗುತ್ತೆ. ವರದಕ್ಷಿಣೆ ಕೊಡುವುದು, ತೆಗೆದುಕೊಳ್ಳುವುದು ಅಥವಾ ತೆಗೆದುಕೊಳ್ಳುವುದಕ್ಕೆ ಅಥವಾ ಕೊಡುವುದಕ್ಕೆ ಉತ್ತೇಜಿಸುವುದು, ಈ ಕೆಲಸ ಮಾಡ್ತು ಅಂತಂದರೆ ಸೇವೆಯಿಂದ ಕಿತ್ತು ಹಾಕ್ತಾರೆ, ತೆಗೆದು ಹಾಕುವುದು. ಮತ್ತು ಕೆ ಸಿ ಎಸ್ ನಿಯಮಗಳು ಸಾವಿರದ ಒಂಬೈನೂರ ಅರವತ್ತ ಆರರ ಉಪಬಂಧಗಳನ್ನು ಉಲ್ಲಂಘಿಸಿ ಯಾವುದೇ ವ್ಯವಹಾರ ಅಥವಾ ವ್ಯಾಪಾರಗಳಲ್ಲಿ ಅಥವಾ ಯಾವುದೇ ಉದ್ಯೋಗದಲ್ಲಿ ತೊಡಗಿಸಿಕೊಳ್ಳುವುದು. ಸರ್ಕಾರಿ ನೌಕರರು ಬೇರೆ ಯಾವುದಾದ್ರು ಉದ್ಯೋಗದಲ್ಲಿ ತೊಡಗಿಸಿಕೊಂಡ್ರೆ ಅವರನ್ನು ಸೇವೆಯಿಂದ ಕಡ್ಡಾಯವಾಗಿ ನಿವೃತ್ತಿಯನ್ನು ಮಾಡಲಾಗುತ್ತೆ. ಮತ್ತು ಬಂಡವಾಳ ಹೂಡಿಕೆ ಮಾಡುವುದು, ಸಾಲವನ್ನು ಕೊಡುವುದು ಮತ್ತು ತೆಗೆದುಕೊಳ್ಳುವುದು. ಸೊ ಇದು ಆಲ್ಮೋಸ್ಟು ನಡೀತಾ ಇರುತ್ತೆ. ಸೊ ಅವ್ರು ನೋಡೋ ಕೆಳಗಿನ ಹಂತಕ್ಕೆ ಇಳಿಸುವುದು ಅಂತ ಕೊಟ್ಟಿದ್ದಾರೆ. ಹಾಗೆ ಆಸ್ತಿ ಮತ್ತು ಹೊಣೆಗಾರಿಕೆ ಪಟ್ಟಿಯನ್ನು ಸಲ್ಲಿಸದಿರುವುದು. ಸೊ ಇಲಾಖೆಗೆ ಆಸ್ತಿ ಮತ್ತು ಹೊಣೆಗಾರಿಕೆ ಪಟ್ಟಿಯನ್ನು ಸಲ್ಲಿಸಿಲ್ಲ ಅಂತಂದರೆ ಕನಿಷ್ಠ ಪಕ್ಷ ಒಂದು ವಾರ್ಷಿಕ ವೇತನ ಬಡ್ತಿಯನ್ನು ತಡೆ ಹಿಡಿಯಲಾಗುತ್ತೆ. ಮತ್ತು ಚರ ಮತ್ತು ಸ್ಥಿರ ಆಸ್ತಿಗಳ ವ್ಯವಹಾರವನ್ನು ಮಾಡೋದ್ರೆ ಅವ್ರಿಗೂ ಕೂಡ ಒಂದು ವರ್ಷ ವೇತನದ ಬಡ್ತಿಯನ್ನು ತಡೆ ಹಿಡಿಯಲಾಗುತ್ತೆ. ಹಾಗೆ ಎರಡನೇ ಮದುವೆ ಮಾಡಿಕೊಂಡ್ರೆ ಸರ್ಕಾರಿ ನೌಕರರು ಎರಡನೇ ಮದುವೆನ, ಅಂದರೆ ಪತಿ ಅಥವಾ ಪತ್ನಿ ಬದುಕಿರುವಾಗಲೇ ಎರಡನೇ ಮದುವೆ ಮಾಡಿಕೊಡ್ತು ಅಂದರೆ ಅವ್ರನ್ನ ಸರ್ಕಾರಿ ಸೇವೆಯಿಂದಲೇ ಕಡ್ಡಾಯವಾಗಿ ನಿವೃತ್ತಿಯನ್ನು ಮಾಡಲಾಗುತ್ತೆ. ಸರ್ಕಾರದ ಸ್ಥಾಯಿ ಸೂಚನೆಗಳಿಗೆ ವಿರುದ್ಧವಾಗಿ ಸಿನಿಮಾ, ನಾಟಕ ಮುಂತಾದವುಗಳಲ್ಲಿ ಭಾಗವಹಿಸುವುದು ಒಳಗೊಂಡಂತೆ ತೊಡಗಿಕೊಳ್ಳುವುದು. ಸೊ ಎರಡು ವಾರ್ಷಿಕ ವೇತನ ಬಡ್ತಿಗಳನ್ನು ತಡೆ ಹಿಡಿಯಲಾಗುತ್ತೆ. ಮತ್ತು ವಾರ್ಷಿಕ ಕಾರ್ಯನಿರ್ವಹಣಾ ವರದಿಯನ್ನು ಬರೆಯಲು ವಿಫಲರಾದರೆ ಅವ್ರಿಗೆ ವಾಗ್ದಂಡನೆ ಇರುತ್ತೆ, ಅಂದರೆ ಮೌಖಿಕವಾಗಿ ಅವ್ರಿಗೆ ಎಚ್ಚರಿಕೆಯನ್ನು ಕೊಡಲಾಗುತ್ತೆ. ಮೇಲಿನ ಪಟ್ಟಿಯಲ್ಲಿ ನಮೂದಿಸಲಾದ ಪ್ರಕರಣಗಳು ಉದಾಹರಣಾತ್ಮಕ ಆಗಿವೆಯೇ ಹೊರತು ಅವುಗಳು ವ್ಯಾಪಕವಾಗಿ ಇರುವುದಿಲ್ಲ. ಅವುಗಳಲ್ಲಿ ಸೇರಿಸದೇ ಇರುವ ಪ್ರಕರಣಗಳಲ್ಲಿ ಯಾವ ದಂಡನೆಯನ್ನು ವಿಧಿಸಬಹುದೆನ್ನುವ ಬಗ್ಗೆ ಸಂಬಂಧಿಸಿದ ಶಿಸ್ತಿನ ಪ್ರಾಧಿಕಾರ ಅವುಗಳನ್ನು ಗಮನದಲ್ಲಿಟ್ಟುಕೊಂಡು ತೀರ್ಮಾನಿಸಬೇಕು. ಸರ್ಕಾರದ ಎಲ್ಲ ಪ್ರಧಾನ ಕಾರ್ಯದರ್ಶಿಗಳು, ಕಾರ್ಯದರ್ಶಿಗಳು ಮತ್ತು ಇಲಾಖಾ ಮುಖ್ಯಸ್ಥರು ಈ ಸೂಚನೆಗಳನ್ನು ಪಾಲಿಸಲು ಹಾಗೂ ಅವುಗಳನ್ನು ಅವರವರ ಅಧೀನದಲ್ಲಿ ಬರುವ ಎಲ್ಲ ನೇಮಕಾತಿ ಶಿಸ್ತು ಪ್ರಾಧಿಕಾರಗಳ ಗಮನಕ್ಕೆ ಪಾಲನೆಗಾಗಿ ತರಲು ಸೂಚಿಸಿದೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಯಾವ ಯಾವ ಆರೋಪಗಳಿಗೆ ಏನೇನು ದಂಡನೆಗಳಿರುತ್ತೆ ಅಂತ. ಸೊ ಇದರಲ್ಲಿ ಎಷ್ಟು ಈಗ ಸಾಬೀತಾಗ್ತಾ ಇದೆ, ಎಷ್ಟು ಪನಿಷ್ಮೆಂಟ್ಗಳಾಗ್ತಾ ಇದೆ ನೀವೇ ಗಮನಿಸಬೇಕು. ಇರಲಿ ಅಂತ ನಿಮ್ಮ ಗಮನದಲ್ಲಿ ಈ ವಿಡಿಯೋನ ಮಾಡಿದ್ದೀನಿ ಸ್ನೇಹಿತರೆ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳ ಜೊತೆಗೆ ನನ್ನ ಭೇಟಿ ಮಾಡ್ತೇನೆ. ನಮಸ್ಕಾರ.